ನಾವು ವೀರಶೈವರು ಲಿಂಗಾಯತರು ಅಲ್ಲ ಅಂತ ಹೇಳತ್ತಿಲ್ಲ. ಲಿಂಗಾಯತ ಇದು ಧರ್ಮ, ನಮ್ಮದೊಂದು ಉಪಪಂಗಡ. ಆ ಭಾಗದಾಗ ಅವರು ಇದನ್ನು ಈ ಈ ಪದ್ಧತಿಯನ್ನು, ಇಷ್ಟಲಿಂಗ ಪದ್ಧತಿಯನ್ನು ಅಳವಡಿಸ್ಕೊಂಡು ಅವ್ರದ್ದೊಂದು ಉಪಪಂಗಡ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಉಪಪಂಗಡ ಮುಖ್ಯ ಪಂಗಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಆಯ್ತಾ? ಇದು ಕಾಮನ್ ಶಬ್ದ ಇದೆ. ಓಕೆ, ರೆಡ್ಡಿ ಲಿಂಗಾಯತ, ಗಾಣಿಗೆ ಲಿಂಗಾಯತ, ಕುಂಬಾರ ಲಿಂಗಾಯತ, ಕಂಬಾರ ಲಿಂಗಾಯತ, ಬಡಿಗೆ ಲಿಂಗಾಯತ, ಅನೇಕ ಉಪಪಂಗಡಗಳಿಗೆ ಲಿಂಗಾಯತ ಕಾಮನ್ ಶಬ್ದ ಇದೆ. ಎಲ್ಲಾದ್ರೂ ತಾವು ತಾವೆಲ್ಲ ಇಂಟೆಲೆಕ್ಚುಯಲ್ ಇದ್ರಿ, ಎಲ್ಲಾದ್ರೆ ವೀರಶೈವ ಬಡಗ, ವೀರಶೈವ ಕುಂಬಾರ, ವೀರಶೈವ ಕಂಬಾರ, ವೀರಶೈವ ಗಾಣಿಗ ಹಿಂಗೆಲ್ಲರ ಅದೇನ? ನಾ ಹೇಳೋದು ಮೈಸೂರು ಸೆನ್ಸಸ್ನಲ್ಲಿ ಎರಡು ಸಾವಿರ ಹತ್ತೊಂಬತ್ತು ನೂರ ಒಂದು ಹದಿನೆಂಟುನೂರ ಎಪ್ಪತ್ತೊಂದರಿಂದ ವೀರಶೈವ ಲಿಂಗಾಯತ ವೀರಶೈವ, ಅರ್ಥ ಆಯ್ತಾ? ವೀರಶೈವರು ಮೂಲತಃ ಆಂಧ್ರದವರು, ಈ ಕರ್ನಾಟಕಕ್ಕೆ ಬಂದು ನಮ್ಮ ಲಿಂಗಾಯತ ಧರ್ಮವನ್ನು ಯಾವ ಥರ ಲಿಂಗಾಯತ ಕುರುಬರಿದ್ದಾರೆ, ಲಿಂಗಾಯತ್ ನೀವು ಧಾರವಾಡ ಕಡೆ ಹೋಗ್ರಿ, ಹಂಡ್ಯಾಗ ಕುರುಬರು ಅಂದ್ರೆ ಲಿಂಗಾಯತ ಧರಿಸೋರು ವೆಜಿಟೇರಿಯನ್ ಇದ್ದಾರೆ. ಅದಕ್ಕೆ ಲಿಂಗಾಯತ್ ಏನಿದೆ ಇದು ಧರ್ಮ, ಇದನ್ನು ಅವರು ಅದು ಇದು ನಮ್ಮ ಧರ್ಮದ ಉಪಪಂಗಡ. ನಾವು ವೀರಶೈವರು ಲಿಂಗಾಯತರು ಅಲ್ಲ ಅಂತ ಹೇಳತ್ತಿಲ್ಲ. ಲಿಂಗಾಯತ ಇದು ಧರ್ಮ, ನಮ್ಮದೊಂದು ಉಪಪಂಗಡ. ಆ ಭಾಗದಾಗ ಅವರು ಇದನ್ನು ಈ ಈ ಪದ್ಧತಿಯನ್ನು, ಇಷ್ಟಲಿಂಗ ಪದ್ಧತಿಯನ್ನು ಅಳವಡಿಸ್ಕೊಂಡು ಅವ್ರದ್ದೊಂದು ಉಪಪಂಗಡ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಉಪಪಂಗಡ ಮುಖ್ಯ ಪಂಗಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಆಯ್ತಾ? ಇದು ಸತ್ಯಾಂಶ ಒಂದು. ನೀವು ಯಾರಾದರೂ ಅಷ್ಟಲ್ಲ, ಈಗ ಯಾರಿಗ್ಯಾರು ಸುಳ್ಳು ಹೇಳಂಗಿಲ್ಲ. ನಿಮ್ಮ ಕೈಯಾಗದ ಇನ್ಫಾರ್ಮೇಷನ್ ಗೂಗಲ್ ಹೊಡೆದು ನೋಡ್ರಿ, ಇದು ಪಂಗಡದ ಇದ್ರದ್ದು. ಅದಕ್ಕೆ ಅಂಥ ವೀರಶೈವ ಅಂಥದ್ದು ಯಾವುದೂ ಧರ್ಮ ಇಲ್ಲ. ಅದು ವೀರಶೈವ ಲಿಂಗಾಯತ ಧರ್ಮದ ಒಂದು ಉಪಪಂಗಡ ಇದೆ, ಅದಕ್ಕೆ ನಾವು ಡಿನೈ ಮಾಡ್ತಾ ಇಲ್ಲ. ಅವ್ರು ಯಾರು ಎಂ ಬಿ ಪಾಟೀಲ್ ಏನು ಹೇಳ್ತಾರೆ, ಈಶ್ವರ್ ಖಂಡ್ರೆ ಹೇಳ್ತಾರೆ, ನಮಗೆ ಮುಖ್ಯ ಅಲ್ಲ, ನಮಗೆ ಧರ್ಮ ಮುಖ್ಯ. ನಮಗೆ ಲಿಂಗ ಒಂದು. ಇನ್ನೊಂದು ಹೇಳ್ತೀನಿ, ನಾ ಹೇಳೀನಿ, ಮತ್ತೊಮ್ಮೆ ಹೇಳ್ತೀನಿ ಸರ್, ಸರ್ ಮತ್ತೊಮ್ಮೆ ಹೇಳ್ತೀನಿ ನಾ. ಈ ಗೊಂದಲ ಪ್ರತಿಯೊಂದು ಧರ್ಮದಾಗ ಇತ್ತು, ಅದ ಹಿಂದೂ ಮುಂದೆ ನಡೀತದ, ಅದು ವಿಷಯ ಬೇರೆ. ಆದರೆ ವಿಶೇಷವಾಗಿ ಈ ಇಶ್ಯೂ ಮೇಲೆ, ಈ ಒಂದು ಸಬ್ಜೆಕ್ಟ್ ಮೇಲೆ ಕರ್ನಾಟಕ ಸರ್ಕಾರ ಏಳು ಜನರದ ಒಂದು ತಜ್ಞರ ಸಮಿತಿನೇ ಕೂಡಿಸಿ ಯಾವ್ದು ಖರೆ ಅದ ಹೇಳ್ರಿ ಅಂತ ಹೇಳಿ.
ಅವರು ಎಂಟು ಹತ್ತು ತಿಂಗಳು ಸ್ಟಡಿ ಮಾಡಿದ್ರು, ಇದು ಯಾವ್ದು ಖರೆಯಪ್ಪ ಯಾವ ಸುಳ್ಳು ಅಂಬ. ಇವ್ರು ಹಿಂಗೆ ಅಂತಾರ, ಪಂಚಪೀಠದವ್ರು ಹಂಗೆ ಅಂತಾರ, ವೀರಶೈವ ಲಿಂಗಾಯತ್ ಮಹಾಸಭೆ ಹಿಂಗೆ ಅಂತಾರ, ಜಾಗತಿಕ ಲಿಂಗಾಯತ್ ಮಹಾಸಭೆ ಹಿಂಗೆ ಹೇಳ್ತದೆ, ಯಾವುದು ಖರೆ? ಜನ ಒಂದು ಬೇರೆ ಹೇಳ್ತಾರೆ. ಅವ್ರು ಎಕ್ಸ್ಪರ್ಟ್ ಕಮಿಟಿದವ್ರು ಏನು ಹೇಳ್ದಾರಂದರೆ, ನಮ್ಗೆ ಅವ್ರಿಗೆ ಜಗಳ ಇಲ್ಲ, ಜೂಟಿ ಇಲ್ಲ, ಅದೆಲ್ಲ ಜಗಳ ಜೂಟಿ ಎಲ್ಲ ಪೇಪರು ಮಾಧ್ಯಮ ಅವ್ರು ಹೇಳೋದು ಲೀಡರ್ಗಳದಾಗ ಅದ, ಸಮಾಜದಾಗ ಇಲ್ಲ. ಯಾಕಂದರೆ ಎಕ್ಸ್ಪರ್ಟ್ ಕಮಿಟಿಯವ್ರು ಏನು ಹೇಳಿದ್ರು ಅಂದರೆ, ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಅಂತ ಹೇಳಿದರು, ರಿಲಿಜಿಯಸ್ ಮೈನಾರಿಟಿ ಇದು ಕೊಡಬೇಕು ಅಂತ ಹೇಳಿದರು. ಎಕ್ಸ್ಪರ್ಟ್ ಕಮಿಟಿ ರಿಪೋರ್ಟ್ ಅಲ್ಲೇ ಉಳಿಲಿಲ್ಲ, ಅದು ಲೈಬ್ರರಿದಾಗ. ಅದು ಕೇಂದ್ರದ ನಮ್ಮದು ಸಚಿವ ಸಂಪುಟಕ್ಕೆ ಬಂತು ಕರ್ನಾಟಕ. ಅದ್ರ ಮೇಲೆ ಮೂರು ಸಚಿವ ಸಂಪುಟ, ಅದು ಮೂರು ಸಚಿವ ಸಂಪುಟ ಅದು ಒಂದೇ ಸಬ್ಜೆಕ್ಟ್ ಮೇಲೆ. ಮೂರನೇ ಸಚಿವ ಸಂಪುಟದ ಮೇಲೆ ಒಮ್ಮತದ ನಿರ್ಧಾರ ಬಂತು, ಇದು ಅದ ಅಂತ. ಮತ್ತು ವೀರಶೈವರು ಏನು ಮಾಡಬೇಕು, ಅವರು ಫೈಟ್ ಮಾಡತ್ತಾರಲ್ಲ ಅಂದ್ರೆ ಅವ್ರಿಗೊಂದು ಇದು ಮಾಡಿದ್ರು. ಏನಂತ, ಯಾರು ವೀರಶೈವರು ವಿಶೇಷ ವಿಶೇಷ ಬರ್ತಾರೆ, ಯಾರು ವೀರಶೈವರು ಬಸವಣ್ಣನವರನ್ನು, ಇದೇ ವರ್ಡ್ ನಾ ಹೇಳದೆ, ಧರ್ಮಗುರು ಅಂತೇಳಿ ನಂಬುತ್ತಾರೋ, ಯಾರು ವೀರಶೈವರು ವಚನ ಸಾಹಿತ್ಯವನ್ನು ಧರ್ಮಗ್ರಂಥ ಅಂತ ನಂಬುತ್ತಾರೋ, ಯಾರು ವೀರಶೈವರು ಬಸವಣ್ಣನವರ ತತ್ವದ ಪ್ರಸಾರ ಪ್ರಚಾರ ಅನುಷ್ಠಾನ ಮಾಡ್ತಾರೋ ಅಂಥವರಿಗೂ ಕೂಡ ಇದರಲ್ಲಿ ಸೇರಿಸಬಹುದು ಅಂತ ಹೇಳಿದರು. ಇದು ನಿರ್ಣಯ ಆಯಿತಾ. ಈ ನಿರ್ಣಯ ಆದಮೇಲೆ ಗೆಜೆಟ್ ಆಯ್ತು ರೀ, ಗೌರ್ಮೆಂಟ್ ಆರ್ಡರ್ ಆಯಿತು. ಈಗೆಲ್ಲ ಡಿ ಸಿ ಆಫೀಸ್ದಾಗ ಆರ್ಡರ್ ಅದಾವೆ. ಮತ್ತು ಅವೆಲ್ಲ ಅದನ್ನು ಆ ಆರ್ಡರ್ ಬರೆದು ಇದು ಡೀಟೇಲ್ ಬರೆದು ನಾಗಮೋಹನ್ ದಾಸ್ ವರದಿ ಅದಕ್ಕೆ ಹಚ್ಚಿ ಕೇಂದ್ರ ಸರ್ಕಾರ ಕಳಿಸ್ಯಾರ. ಕೇಂದ್ರ ಸರ್ಕಾರದವರು ತಿರಸ್ಕಾರ ಮಾಡಿಲ್ಲ. ಯಾಕಂದರೆ ಮೊದಲ ಹದಿನ ಹನ್ನೆರಡು ನೂರ ಸಾರಿ ಎರಡು ಸಾವಿರದ ಹದಿಮೂರರಲ್ಲಿ ವೀರಶೈವ ಮಹಾಸಭೆಯವರು ಕಳಿಸಿದರು ಸಪ್ರೇಟ್ ಕಾಲಮ್ ಕೊಡ್ರಿ ಅಂತ. ಅದನ್ನು ತಿರಸ್ಕಾರ ಮಾಡಿದ್ದಾರೆ, ರಿಜೆಕ್ಟ್ ಮಾಡಿದ್ದಾರೆ. ಯಾಕಂದರೆ ತಮ್ಗೆ ಗೊತ್ತಿರಬೇಕು, ಈ ದೇಶದಲ್ಲಿ ಎರಡು ಪದ್ಧತಿಗಳು, ಎರಡು ಧಾರ್ಮಿಕ ಪದ್ಧತಿ ಇವೆ, ಒಂದು ವೈಷ್ಣವ, ಒಂದು ಶೈವ. ನೀವು ಬ್ರಾಹ್ಮಣರಲ್ಲಿ ಕೂಡ ಸ್ಮಾರ್ತರು ವೈಷ್ಣವರಿದ್ದಾರೆ, ಕ್ಷತ್ರಿಯರಲ್ಲಿ ಕೂಡ ಎರಡು ಇದ್ದಾರೆ, ವೈಷ್ಣವರು ಮತ್ತು ಸ್ಮಾ ಇದು ಶೈವರಿದ್ದಾರೆ. ಆಮೇಲೆ ವೈಶ್ಯರಲ್ಲಿ ಕೂಡ ಎರಡು ಇದ್ದಾರೆ, ಈವನ್ ಧೃ ಶೂದ್ರರಲ್ಲಿ ಕೂಡ ಎರಡು ಇದ್ದಾರೆ. ಅದು ನಾವು ವೀರಶೈವ ಅಂದ ಕೂಡಲೇ your part of Hindu ಅಂತ ರಿಜೆಕ್ಟ್ ಮಾಡಿದ್ದಾರೆ. ಬಟ್ ಲಿಂಗಾಯತ್ ಅಂತೇಳಿ ಸರ್ಕಾರ ಕಳಿಸಿದ್ರು, ಅವರು ಪ್ರೈವೇಟಾಗಿ ಅವರ ಇದ್ರ ಕಡೆಯಿಂದ ಕಳಿಸಿದ್ರು, ಅವರು ಅವರು ಸಂಸ್ಥೆ ಕಡೆಯಿಂದ. ಇದು ಸರ್ಕಾರ ಕಡೆಯಿಂದ ಹೋಗಿದ್ದಿದೆ.